ಕೊಪ್ಪಳ ಜಿಲ್ಲೆಯಲ್ಲಿ ರಾಜ್ಯ ಕಾರ್ಮಿಕ ಸಂಘಗಳ ಒಕ್ಕೂಟ ಮತ್ತು ಕೊಪ್ಪಳ ಜಿಲ್ಲಾ ಕಾರ್ಮಿಕ ಸಂಘಗಳ ಒಕ್ಕೂಟದ ನೇತೃತ್ವದಲ್ಲಿ ಸುಮಾರು 2-3 ಕಿಲೋಮೀಟರ್ ನಡಿಗೆಯ ಮೂಲಕ ಜಾಥಾ ಬಂದ ಕಾರ್ಮಿಕರು ಕೊಪ್ಪಳ ಜಿಲ್ಲಾಧಿಕಾರಿಗಳ ಮತ್ತು ಜಿಲ್ಲಾ ಕಾರ್ಮಿಕರ ಅಧಿಕಾರಿಗಳ ಕಚೇರಿಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದರು. ಮುತ್ತಿಗೆ ತಡೆಯಲು ಬ್ಯಾರಿಕೇಡ್ ಅಡ್ಡ ಎಳೆಯುವ ಮೂಲಕ ಕಾರ್ಮಿಕರ ರ್ಯಾಲಿಯನ್ನ ತಡೆಹಿಡಿಯಲಾಯಿತು. ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಜಮಾಯಿಸಿದ ಕಾರ್ಮಿಕರು ಜಿಲ್ಲಾ ಕಚೇರಿ ಮುಂಭಾಗದಲ್ಲಿ ಠಿಕಾಣೆ ಹೂಡಿ ಘೋಷಣೆಗಳನ್ನು ಕೂಗುವ ಮೂಲಕ ಆಕ್ರೋಶವನ್ನ ಹೊರಹಾಕಿದ್ರು. ಕಾರ್ಮಿಕ ಮುಖಂಡರಾದ ನೆರವು ಅಶ್ವಥ್ ಮರಿಗೌಡರು ಮಾತನಾಡಿ, ಅನಾವಶ್ಯಕ ಟೆಂಡರ್ಗಳನ್ನು ನಿಲ್ಲಿಸಿ ಕಟ್ಟಡ ಕಾರ್ಮಿಕರ ಮತ್ತು ಕುಟುಂಬಕ್ಕೆ ಅವಶ್ಯಕತೆ ಇರುವ ಸಾಮಾಜಿಕ ಭದ್ರತೆ ಉಳ್ಳ ಮೂಲಭೂತ ಸೌಕರ್ಯಗಳಾದ ಶೈಕ್ಷಣಿಕ ಸಹಾಯಧನ, ಮದುವೆ ಸಹಾಯಧನ, ಪಿಂಚಣಿ ಸಹಾಯಧನವನ್ನು ಈ ಕೂಡಲೇ ಬಿಡುಗಡೆ ಮಾಡಬೇಕು. ಇಲ್ಲದಿದ್ದಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಿಡಿ ರೂಪದಲ್ಲಿರುವಂತಹ ಪ್ರತಿಭಟನೆ ಮುಂದಿನ ದಿನಗಳಲ್ಲಿ ರಾಜ್ಯದಾದ್ಯಂತ ದೊಡ್ಡ ಬೆಂಕಿಯ ರೂಪವನ್ನು ಪಡೆದುಕೊಳ್ಳಬಹುದು ಎಂದು ಎಚ್ಚರಿಕೆ ನೀಡುವ ಮೂಲಕ ಕಿಡಿಕಾರಿದರು. ಚಿತ್ರದುರ್ಗದ ರಮೇಶ್ ಮಾತನಾಡಿ, ಇದು ಕಾರ್ಮಿಕರ ಬೆವರಿನ ಹಣ, ಯಾರಪ್ಪನ ಮನೆಯ ಆಸ್ತಿಯಲ್ಲ. ಕಾರ್ಮಿಕರ ಹಣವನ್ನು ಕಾರ್ಮಿಕರಿಗೆ ನೀಡಿ, ಇಲ್ಲವಾದಲ್ಲೇ ಮುಂದಿನ ದಿನಗಳಲ್ಲಿ ಕರ್ನಾಟಕ ಬಂದ್ ಕರೆ ನೀಡಲಾಗುವುದು ಎಂದು ಹೇಳುವ ಮೂಲಕ ಮಾಹಿತಿಯನ್ನ ರವಾನೆ ಮಾಡಿದರು. ಚಿತ್ರದುರ್ಗದ ಕುಮಾರ್ ವೈ ಮಾತನಾಡಿ, ಕಾರ್ಮಿಕರ ಇಲಾಖೆಯ ಹಣ ದುರ್ಬಳಕೆ ಆಗ್ತಾ ಇದೆ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕಟ್ಟಡದ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಹೆಚ್ಚಿನ ಹಣವಿದ್ದು, ಇದನ್ನು ಸದುಪಯೋಗ ಪಡೆದುಕೊಳ್ಳುವ ಬದಲು ಇವರು ದುರುಪಯೋಗವನ್ನ ಮಾಡಿಕೊಳ್ತಾ ಇದ್ದಾರೆ. ನಾವು ಈಗಾಗಲೇ ಲೋಕಾಯುಕ್ತಕ್ಕೆ ದೂರನ್ನ ನೀಡಿದ್ದು, ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮವನ್ನ ಆಗುವವರೆಗೂ ನಮ್ಮ ಕಾನೂನು ಹೋರಾಟ ನಿಲ್ಲದು ಎಂದು ತಿಳಿಸಿದರು. ಕೊಪ್ಪಳ ಜಿಲ್ಲೆಯ ರಮೇಶ್ ಘೋರ್ಪಡೆ ಅವರು ಜಿಲ್ಲಾಧಿಕಾರಿಗಳಿಗೆ ಸುಮಾರು 15 ಸಮಸ್ಯೆಗಳಿಂದ ಹೆಚ್ಚು ಸಮಸ್ಯೆಗಳಿಂದ ಕಾರ್ಮಿಕ ಸಮಸ್ಯೆಗಳ ಪಟ್ಟಿಯನ್ನು ಓದುವ ಮೂಲಕ ಸಮಸ್ಯೆಗಳನ್ನು ಬಗೆಹರಿಸಿಕೊಡುವಂತೆ ಕಾರ್ಮಿಕ ಮುಖಂಡರ ಜೊತೆಗೂಡಿ ಮನವಿಯನ್ನ ಮಾಡಿದರು. ಗಂಗಾವತಿ ಶಿವಕುಮಾರ್ ಗೌಡ, ತಿಮ್ಮಪ್ಪ ಸ್ವಾಮಿ ರಾಯಚೂರು, ಶರಣಪ್ಪ ರೊಟ್ಟಿ ಕುಷ್ಟಗಿ, ಮೆಹಬೂಬ್ ಮಣ್ಣೂರು ಕೊಪ್ಪಳ, ಮಹೇಶ್ ಗೋಡೇಕಾರ್ ಕೊಪ್ಪಳ, ಬಾಬು ಸಾಬ್ ಕರಟಗಿ, ಚಿತ್ರದುರ್ಗದ ಚಂದ್ರು ತಿಮ್ಮಣ್ಣ, ಬಳ್ಳಾರಿ ಈರಪ್ಪ, ವಿಜಯನಗರದ ಅಂಜಿನಪ್ಪ, ಹರಿಶ್ಚಂದ್ರ ಇನ್ನು ಮುಂತಾದ ಕಾರ್ಮಿಕ ಮುಖಂಡರುಗಳು ಹಾಗೂ ಕಾರ್ಮಿಕರು ಭಾಗವಹಿಸಿದ್ರು.
ಪರಿಸ್ಥಿತಿ ಬರುತ್ತೆ. ಆದ್ರೆ ನಿಮ್ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದೀವಿ. ಈ ಸಚಿವನ್ನ ಮೊದಲು ನೀವು ತೊಲಗಟ್ಟಿಸ್ಬೇಕು. ಕಾರ್ಮಿಕ ಇರೋ ನೀವು ಸಚಿವನ್ನ ತೊಲಗಟ್ಟಿಲ್ಲ ಅಂದ್ರೆ ಖಂಡಿತ ಕಾರ್ಮಿಕರು ಸಿಡಿದೈತೆ ಅಂದ್ರೆ ನಿಮ್ ಸರ್ಕಾರ ಉಳಿಯಲ್ಲ ಮುಂದಿನ ಸಹ. ಇದು ಎಚ್ಚರಿಕೊಳ್ಳ್ರಿ. ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಬರ್ತಾ ಐತೆ. ಆ ದೃಷ್ಟಿ ನಾವು ಪಟ್ಟ ಕಾರ್ಮಿಕರು ಏನನ್ನ ತೋರಿಸ್ತೀವಿ ನಾವು ಅನ್ನೋ ದಿಟ್ಟಿನಲ್ಲಿ ಇವತ್ತು ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದೀವಿ. ಕಾರ್ಮಿಕರಿಗೆ ಇವತ್ತು ರೊಚ್ಚಿಗೆ ಬಿಡಿಸ್ಬೇಡ್ರಿ ಸ್ವಾಮಿ, ಬೀದಿ ಬಂದನೆ. ಒಬ್ಬ ಕಾರ್ಮಿಕ ಇವತ್ತಿಲ್ಲ ಅಂದ್ರೆ ದೇಶ ನಡೆಯಲ್ಲ. ಇವತ್ತು ಮೊದಲನೇ ರೈತ ಆದ್ರೆ ಎರಡನೇ ಬೆನ್ನೆಲುಬು ಕಾರ್ಮಿಕನ. ಇವತ್ತು ಅಂತ ಕಾರ್ಮಿಕ ನೀವು ಹೊಟ್ಟೆ ಮೇಲೆ ಹೊಡಿತಾ ಇದ್ರೆ ದಯಮಾಡಿ ಸಂತೋಷ್ ಲಾಡ್ ಇವತ್ತು ಸಚಿವ ಸಂತೋಷ್ ಲಾಡ್ ಇವತ್ತು ಮನವಿ ಮಾಡ್ಕೊಂತ ಇದೀವಿ. ದಯಮಾಡಿ ಕಾರ್ಮಿಕ ಸಚಿವರೇ, ನಮ್ಮ ಅಹವಾಲನ್ನು ಸ್ವೀಕರಿಸ್ರಿ, ಕಾರ್ಮಿಕ ಮುಖಂಡ ಕರೆಸ್ರಿ, ಅವ್ರ ಕಷ್ಟ ಸುಖ ಕೇಳಿ.
ತುಳುಕಾಡ್ತಿರ್ತಕ್ಕಂಥ ಭ್ರಷ್ಟಾಚಾರ ಕಾರ್ಮಿಕ ಅಧಿಕಾರಿಗಳೇ, ಯಾಕಂದ್ರೆ ಇವತ್ತು ನೀವು ಕಾರ್ಮಿಕರನ್ನ ಸ್ವಲ್ಪ ನೆನಪು ಮಾಡ್ಬೇಕು ಸಚಿವರೇ. ನೀನು ಮಲಗುವ ಮಂಚ ನಮ್ಮ ಕಾರ್ಮಿಕ ಮಾಡಿದ್ದಾನೆ, ನೀನು ಹಾಕುವ ಫ್ಯಾನ್ ನಮ್ಮ ಕಾರ್ಮಿಕ ಮಾಡಿದ್ದಾನೆ, ನೀನು ಕುಂದ್ರುವ ಜಾಗ ಕೂಡ ಕಟ್ಟಡ ಕಟ್ಟಿದ್ದ ಬೇಲ್ದಾರ್ಗಳ ಮೇಸನ್ಗಳು. ಕಾರ್ಮಿಕ ಸಚಿವರೇ, ನೀನು ಬೇಕಾದ್ರೆ ನಾಳೆ ನಿನಗ ಕೆಲಸ, ನಿಮ್ಮ ಪ್ರತಿಯೊಂದು ಕೆಲಸಕ್ಕೆ ಕಾರ್ಮಿಕ ಇಲ್ಲ ಅಂದ್ರೆ ದೇಶಕ್ಕೆ ಎರಡು ಇಬ್ರು ಬಹಳ ಮುಖ್ಯ, ಒಬ್ಬ ಕಾರ್ಮಿಕ, ಒಬ್ಬ ರೈತ. ಈ ದೇಶಕ್ಕೆ ಬಹಳ ಅಮೂಲ್ಯವಾದ ವಸ್ತುಗಳು. ಯಾಕಂದ್ರೆ ಇವತ್ತು ರೈತ ಚಲೋ ಇದ್ರೆ ನೀನು ಅನ್ನ ತಿಂತಿದ್ದಿ. ಇವತ್ತು ನೀನು ನೆರಳಬೇಕಂದ್ರೆ ನಾನು ಕಾರ್ಮಿಕರು ಬೇಕೇ ಬೇಕು. ಆದ್ರೆ ನಿನಗೆ ಅಷ್ಟು ಪ್ರಜ್ಞೆ ಇಲ್ಲತಕ್ಕಂಥ ಕಾರ್ಮಿಕ ಸಚಿವರೇ, ಭ್ರಷ್ಟ ಅಧಿಕಾರಿಗಳೇ, ನಿಮ್ಗೆ ಕೋರ್ಟ್ ಚೀಮರ್ ಹಾಕ್ತಾ 50,000 ರೂಪಾಯಿ ದಂಡ, ಹೈಕೋರ್ಟ್ ನಿಮ್ಗ ಲೇಬರ್ ಆಫೀಸ್ 50,000 ರೂಪಾಯಿ ದಂಡ ಹಾಕಿ ಚೀಮರ್ ಹಾಕಿದ ಜಡ್ಜ್, ಆದ್ರೆ ನಿಮ್ಗೆ ನಾಚಿಕೆ ಬರ್ಲಿಲ್ಲ.
ಮಾನ್ಯ ಕಾರ್ಮಿಕ ಬಂಧುಗಳೇ, ಇವತ್ತು ರಾಜ್ಯಾದ್ಯಂತ ನಮ್ಮ ಶ್ರಮಿಕರಾಗಿರ್ತಕ್ಕಂಥ ಶ್ರಮಜೀವಿಗಳೇನಿದ್ದೀರಿ, ನಿಮಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ವಿರುದ್ಧ ರಾಜ್ಯಾದ್ಯಂತ ಹೋರಾಟಗಳು ನಡೀತಾ ಇದೆ. ಕಾರಣ ನಿಮ್ಮೆಲ್ಲರಿಗೆ ಗೊತ್ತಿದ್ದಂಗೆ ನಮ್ಮ ಕಾರ್ಮಿಕ ಇಲಾಖೆ ಅಂದ್ರೆ ಮಂಡಳಿಯಿಂದ ಬರಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದಾವ ಅವನ್ನು ರದ್ದು ಮಾಡಿರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅದನ್ನು ರದ್ದು ಮಾಡಿ ಇನ್ನು ಒಂದು ಕಳ್ಳದಾರಿಯಲ್ಲಿ ಹೋಗ್ತಕ್ಕಂಥ ಟೆಂಡರ್ ರೂಪದಲ್ಲಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಗಳನ್ನ ವಂಚನೆ ಮಾಡ್ತಕ್ಕಂಥ ಕೆಲಸ ಮಾನ್ಯ ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಮಾಡ್ತಾ ಇದ್ದಾರ. ಅದನ್ನು ನಾವು ತಡೆದೇ ಇದ್ದಲ್ಲಿ ನಮಗೆ ಸಿಗುವಂತ ಮೂಲಭೂತ ಸೌಕರ್ಯಗಳಾಗಿರ್ತಕ್ಕಂಥ ಎಲ್ಲಾ ಒಂದು ಸೌಕರ್ಯಗಳನ್ನು ನಾವು ಇದು ಅಂದ್ರಲಿಂದ ದೂರ ಇದಾಗ್ತೀವಿ ಅಂತ ಹೇಳಿ.
ಕಾರ್ಮಿಕರ ಬೇವಿನ ಹನಿಯಿಂದ ಶೈಕ್ಷಣಿಕ ಸಹಾಯಧನವನ್ನು ಕೊಡಿ, ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಡಿ. ಮದುವೆಗೆ ಅರ್ಜಿ ಹಾಕಿ 2 ವರ್ಷ ಕಳೆದಿದೆ, ಹೆರಿಗೆಗೆ ಸಹಾಯಧನಕ್ಕೆ ಅರ್ಜಿ ಹಾಕಿ 2-3 ವರ್ಷಗಳ ಕಳೆದಿದೆ. ದಯಮಾಡಿ ಇದನ್ನು ಕೊಡಿ ಅಂತೇಳಿ ಕಾರ್ಮಿಕ ಮುಖಂಡರು ದಿನನಿತ್ಯ ಮನವಿ ಮೇಲೆ ಮನವಿ, ಸಾವಿರಾರು ಮನವಿಗಳ ಪತ್ರಗಳನ್ನು ಸಲ್ಲಿಸಿದ್ರು ಕೂಡ ಇದು ಯಾವುದೇ ಮನವಿಗಳಿಗೆ ಲೆಕ್ಕಿಸ್ತಾನೆ ಇವತ್ತು ಅನಾವಶ್ಯಕ ಟೆಂಡರ್ಗಳ ಕಡೆ ಗಮನ ಕೊಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ನಮ್ಮ.